ಜಿಟಿ ದೇವೇಗೌಡರಿಗೂ ಅಂಟಿಕೊಳ್ತಾ ಮುಡಾ ಕೆಸರು. ಸಚಿವ ಮಹದೇವಪ್ಪ ಸಹೋದರ ನವೀನ್ ಬೋಸ್ಗೂ ಸೈಟ್ ಹಂಚಿಕೆಯಾಗಿದ್ಯಾ? ದೂರುದಾರ ಸ್ನೇಹಮಯಿ ಕೃಷ್ಣ ಸಿಡಿಸಿರುವ ಆರೋಪಗಳೇನು? ಸಿದ್ದರಾಮಯ್ಯನವರಿಗೆ ಹಿಂಬಾಲಕರೇ ಖೆಡ್ಡಾ ತೋಡಿದ್ದಾರೆ ಅಂದಿದ್ಯಾರು? ಈ ಎಲ್ಲಾ ಸುದ್ದಿಗಳನ್ನ ನೋಡೋಣ ಸೈಟ್ ಸಮರ ನ್ಯೂಸ್ ಟಾಪ್ 9ನಲ್ಲಿ.
ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿರುವ ಮುಡಾ ಹಗರಣ ದಿನಕ್ಕೊಂದು ಸ್ವರೂಪ ಪಡೆಯುತ್ತಿದೆ. ಸಿಎಂ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸಿದ ಜಿಟಿಡಿಗೂ ಮುಡಾದ ಕೆಸರು ಮೆತ್ತಿಕೊಂಡಿದೆ. ಲೋಕಾಯುಕ್ತ ಪೊಲೀಸರು ಸಿಎಂ ಸಿದ್ದರಾಮಯ್ಯ ಪತ್ನಿಗೆ ಮಂಜೂರಾಗಿದ್ದ 14 ಸೈಟ್ಗಳಿಗೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ದೂರುದಾರ ಸ್ನೇಹಮಯಿ ಕೃಷ್ಣರನ್ನ ಕರೆದೊಯ್ದು ಮಹಜರು ಮಾಡಿ ಮಾಹಿತಿ ಸಂಗ್ರಹಿಸಿದ್ದಾರೆ. ಮುಡಾದಲ್ಲಿ ಜಿಟಿ ದೇವೇಗೌಡರದ್ದು ಅಕ್ರಮವಿದೆ, ಕಳ್ಳರೆಲ್ಲ ಒಂದು ಕೂಟ ರಚಿಸಿಕೊಂಡಿದ್ದಾರೆ ಅಂತ ದೂರುದಾರ ಸ್ನೇಹಮಯಿ ಕೃಷ್ಣ ಬಾಂಬ್ ಸಿಡಿಸಿದ್ದಾರೆ. ಸಿಎಂ ಪತ್ನಿಗೆ ಮಾತ್ರವಲ್ಲ, ಸಚಿವ ಮಹದೇವಪ್ಪ ಸಹೋದರನ ಮಗ ನವೀನ್ ಬೋಸ್ಗೆ ಸೈಟ್ ಕೊಟ್ಟ ಮಾಹಿತಿ ಇದೆ ಅಂತ ಸ್ನೇಹಮಯಿ ಕೃಷ್ಣ ಗಂಭೀರ ಆರೋಪ ಮಾಡಿದ್ದಾರೆ.
ಜಿ.ಟಿ. ದೇವೇಗೌಡರು ಕೂಡ ಅವ್ರದ್ದು ಇಲ್ಲ 50-50 ಅನುಪಾತದಲ್ಲಿ ಅವ್ರ ಪಾತ್ರನೂ ಇರೋದ್ರಿಂದ ಈಗಲೇ ಅವರೆಲ್ಲ ಒಂದಾಗ್ತಾ ಇದ್ದಾರೆ. ನನಗೆ ಈಗಾಗಲೇ ಮಾಹಿತಿ ಬಂದಿದೆ, 50-50 ಅನುಪಾತದಲ್ಲಿ ಯಾರನ್ನು ಅಕ್ರಮ ನಿವೇಶನ ಪಡೆದಾರೆ ಅವರೆಲ್ಲರೂ ಕೂಡ ಒಂದು ಕೂಟವನ್ನು ರಚಿಸಿಕೊಂಡು ಸೊ ನನ್ನ ವಿರುದ್ಧ ಹೋರಾಟ ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ನಿರತರಾಗಿದ್ದಾರೆ.
ಮುಡಾ ಹಗರಣದಲ್ಲಿ ಒಂದೊಂದೇ ದಾಖಲೆಗಳನ್ನ ಬಯಲು ಮಾಡ್ತಿರೋ ದೂರುದಾರ ಸ್ನೇಹಮಯಿ ಕೃಷ್ಣ ಇದೀಗ ಸಿಎಂ ಆಪ್ತ ಹಾಗೂ ಮುಡಾ ಅಧ್ಯಕ್ಷ ಮರಿಗೌಡ ಸಹೋದರ ಶಿವಣ್ಣನಿಗೂ ಸೈಟ್ ಕೊಡಲಾಗಿದೆ ಅಂತ ಸ್ಫೋಟಕ ಮಾಹಿತಿ ಬಿಚ್ಚಿಟ್ಟಿದ್ದಾರೆ. ಎಲ್ಲದರ ಬಗ್ಗೆಯೂ ತನಿಖೆ ವೇಳೆ ಮಾಹಿತಿ ಕೊಟ್ಟಿದ್ದೇನೆ ಅಂತ ಸ್ನೇಹಮಯಿ ಹೇಳಿದ್ದಾರೆ.
ಉಸ್ತುವಾರಿ ಸಚಿವ ಮಹದೇವಪ್ಪ ಅವರು ಸಂಬಂಧಪಟ್ಟಿದ್ದು, ಆದರೆ ಅವರ ಸೋದರ ಮಗ ನವೀನ್ ಬೋಸ್ನ ಹೆಸರಲ್ಲಿ ಮಂಜುನಾಥ್ ಅನ್ನೋ ವ್ಯಕ್ತಿಯಿಂದ ಸೆಟಲ್ಮೆಂಟ್ ಡೀಡ್ ಬರ್ಸ್ಕೊಂಡಿರೋಂಥದ್ದು, ಮತ್ತು ಅದೇ ಮಂಜುನಾಥಿಂದ ಈ ಮರಿಗೌಡರ ಸಹೋದರ ಶಿವಣ್ಣ ಅನ್ನೋರ ಹೆಸರಲ್ಲಿ ಒಂದು ಸೆಟ್ಲ್ಮೆಂಟ್ ಡೀಡ್ ಬರ್ಸ್ಕೊಂಡಿರೋಂಥ ದಾಖಲೆ ನಂಗೆ ಸಿಕ್ತು. ಆ ದಾಖಲೆಯನ್ನು ಕೂಡ ಕೊಟ್ಟಿದ್ದೀನಿ. ಅದನ್ನು ಕೊಡೋ ಮೂಲಕ ಈ ಏನು ಅಕ್ರಮ ವ್ಯವಹಾರ ನಡೆದಿದೆ ಆ ಒಂದು ಹಿನ್ನೆಲೆಯಲ್ಲಿ ಇವರು ಲಂಚವನ್ನು ಈ ಸೆಟ್ಲ್ಮೆಂಟ್ ಡೀಡ್ ಮೂಲಕ ಆ ನಿವೇಶನ ಪಡ್ಕೊಂಡಿರೋದನ್ನು ಕೂಡ ಗಮನಕ್ಕೆ ತಂದಿದ್ದೀನಿ.
ಜಿಟಿ ದೇವೇಗೌಡ ಹೇಳಿಕೆಯಿಂದ ಬಲ ಬಂದಿದೆ ಎಂದು ಮೊನ್ನೆ ವೇದಿಕೆ ಮೇಲೆ ಹೇಳಿದ್ದ ಸಿಎಂ ಜಿಟಿ ದೇವೇಗೌಡರ ಮಾತನ್ನ ಮತ್ತೆ ಸಮರ್ಥಿಸಿಕೊಂಡಿದ್ದಾರೆ. ನಿನ್ನೆ ಕೊಪ್ಪಳದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಜಿಟಿ ದೇವೇಗೌಡ ಹೇಳಿರೋದು ಸತ್ಯವಿದೆ ಅಂತ ಹೇಳಿದ್ದಾರೆ.
ಅವ್ರು ಯಾವ ಪಾರ್ಟಿಯವರು? JDSನವರು, ಹಿರಿಯ ನಾಯಕ ಲೀಡರ್ ಅಲ್ವಾ? ಅವ್ರು ಹೇಳಿರೋದು ಸರಿ ಇದೆ ಇರಬೇಕು.
ಸರ್, ಇದಕ್ಕೆ ಕುಮಾರಸ್ವಾಮಿ ಅವರು ಹಾಗಲಕಾಯಿಗೆ,
ಅವ್ರು ಹೇಳಿರೋದು ನನ್ನ ಪ್ರಕಾರ ಸರಿ ಇದೆ ಅಂತ ಅನ್ಕೊಂಡಿದ್ದೀನಿ ನಾನು.
ಸರ್, ಕುಮಾರಸ್ವಾಮಿ ಅವರು ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತೇಳಿ ಅದಕ್ಕೆ ಟೀಕೆ ಮಾಡಿದ್ದಾರೆ ಸರ್.
ಯಾಕಂತಂದ್ರೆ ಅವ್ರ ಪಕ್ಷದವರೇ ಅಲ್ವಾ? ಅವ್ರು ಯಾರೋ ಏನಾಗಿದ್ದಾರೆ ಅವರು?
ಕೋರ್ ಕಮಿಟಿ
ಕೋರ್ ಕಮಿಟಿ ಚೇರ್ಮನ್ರು. ಅವ್ರು ಹೇಳಿದ ಮೇಲೆ ಏನಂತ ಅರ್ಥ?
ಎಫ್ಐಆರ್ ಆದ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತಾರೆ. ಹಾಗಿದ್ರೆ ಎಫ್ಐಆರ್ ಆಗಿರುವವರು ಎಲ್ಲ ರಾಜೀನಾಮೆ ಕೊಡ್ಲಿ ಅಂತ ಸಚಿವ ಕೃಷ್ಣ ಬೈರೇಗೌಡ ಒತ್ತಾಯಿಸಿದ್ದಾರೆ. ನಾವು ಸಹ ಮುಂದೆ ಅದೇ ಅನುಸರಿಸ್ತೇವೆ. ಒಂದು ಬೆರಳು ತೋರಿಸುವಾಗ ನಾಲ್ಕು ಬೆರಳು ಅವರ ಕಡೆ ತೋರಿಸುತ್ತಿರುತ್ತೆ. ನಿಮಗೊಂದು ಕಾನೂನು, ನಮಗೊಂದು ಕಾನೂನು ಬೇಡ. ಮಾಡೋದೆಲ್ಲ ಅನಾಚಾರ, ಹೇಳೋದು ಆಚಾರ ಅಂದ್ರೆ ಹೇಗೆ ಅಂತ ವಿಪಕ್ಷದವರನ್ನ ಕೃಷ್ಣ ಬೈರೇಗೌಡ ಪ್ರಶ್ನಿಸಿದ್ದಾರೆ.
ಅವ್ರಿಗೆ ಬೇರೆ ಕಾನೂನು, ಮತ್ತೊಬ್ಬರಿಗೆ ಬೇರೆ ಕಾನೂನು ಅಂತ ಹೇಳಿ ಈ ಡೊಂಗಿತನ ಬೇಡ. ಯಾರ್ಯಾರ ಮೇಲೆ FIR ಇದೆ, ಯಾರ್ಯಾರು ಮೇಲೆ ಚಾರ್ಜ್ ಶೀಟ್ ಆಗಿದೆ, ಯಾರ್ಯಾರು ಬೈಲಲ್ಲಿದ್ದಾರೆ, ಅವರೆಲ್ಲ ಅವರವರ ಸ್ಥಾನಗಳಿಗೆ ರಾಜೀನಾಮೆ ಕೊಡಲಿ. ಆಮೇಲೆ ಬೇರೆಯವ್ರನ್ನ ಕೇಳೋದಕ್ಕೆ ಅವ್ರಿಗೆ ನೈತಿಕ ಹಕ್ಕಿರ್ತದೆ.
ದಸರಾ ಆಚರಣೆ ವೇಳೆ ಕೇವಲ ರಾಜಕೀಯ ಭಾಷಣ ಮಾಡಿದ್ದಾರೆ. ದಸರಾ ಆಚರಣೆಯಲ್ಲಿ ಚಾಮುಂಡೇಶ್ವರಿಗೆ ಅಪಮಾನ ಮಾಡಿದ್ದಾರೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಮುಡಾ ಹಗರಣ ಪ್ರಸ್ತಾಪ ಮಾಡಿದ್ಯಾರು? ಜ್ಞಾನ ಇರಬೇಕಲ್ವಾ? ಮುಡಾ ಹಗರಣದ ಸೈಟ್ ಬೆಲೆ 80ರಿಂದ 90 ಲಕ್ಷ ಅಂತ ಭಾವಿಸಿದ್ದೆವು. ಸಿಎಂ ಹಿಂದೆ ನಿಂತ ವ್ಯಕ್ತಿ ಹೇಳಿದ್ದು ಕೇಳಿ 62 ಕೋಟಿ ರೂಪಾಯಿ ಎಂದಿದ್ರು. ಸಿಎಂ ಸಿದ್ದರಾಮಯ್ಯ ಹಿಂಬಾಲಕರೇ ಅವರಿಗೆ ಖೆಡ್ಡ ತೋಡಿದ್ದಾರೆ ಅಂತ ಚಿತ್ರದುರ್ಗದಲ್ಲಿ ಅಶೋಕ್ ಆರೋಪಿಸಿದ್ದಾರೆ.
ನಿಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲೇ ತಪ್ಪಿಟ್ಕೊಂಡು ನಿಮ್ಮ ಬೆಂಬಲಿಗರೇ ನಿಮ್ಮ ಹಿಂಬಾಲಕರೇ ಹಳ್ಳ ತೋಡ್ತಾ ಇದ್ರು ಕೂಡ, ಕೆಡ್ಡ ತೋಡ್ತಾ ಇದ್ರು ಕೂಡ ಅದ್ರ ಗಮನಕ್ಕೆ ಬರದೆ ನೀವು ಪೊಲಿಟಿಕಲ್ ಆಗಿ ವಿರೋಧ ಪಕ್ಷಗಳು, ವಿರೋಧ ಪಕ್ಷಗಳು, ವಿರೋಧ ಪಕ್ಷಗಳು.
ಜಿಟಿ ದೇವೇಗೌಡರು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ರು. ಪಾದಯಾತ್ರೆ ಸಿದ್ದರಾಮಯ್ಯ ಸಿಎಂ ಆಗಿ ಮುಂದುವರಿಯಲಿ ಅಂತಾನ ಅಂತ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಪ್ರಶ್ನಿಸಿದ್ದಾರೆ. ಒಂದು ತಿಂಗಳಿನಲ್ಲಿ ಏನ್ ಮ್ಯಾಜಿಕ್ ನಡೆಯಿತು? ಜಿಟಿ ದೇವೇಗೌಡಗೆ ಯಾರಾದ್ರೂ ಹೆದರಿಕೆ ಹುಟ್ಟಿಸಿದ್ದಾರಾ ಕೇಳಿ. ಸಿಎಂ ಮುಡಾ ಹಗರಣದ ರೂವಾರಿ ಅಂತ ಪಾದಯಾತ್ರೆ ಮಾಡಿದ್ದು ಇಷ್ಟು ಬೇಗ ಪಾದಯಾತ್ರೆಯ ಡಿಮ್ಯಾಂಡ್ ಏನಿತ್ತು ಅಂತ ಮರೆತು ಬಿಟ್ರ ಅಂತ ಸಿಟಿ ರವಿ ಪ್ರಶ್ನಿಸಿದ್ದಾರೆ.
ಅದೇ ಜಿ.ಟಿ. ದೇವೇಗೌಡರು ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದರು. ಯಾತಕ್ಕೆ ಮಾಡಿದ್ರು ಪಾದಯಾತ್ರೆ? ಸಿದ್ದರಾಮಯ್ಯನವರು ಮುಂದುವರಿರಿ ಅಂತ ಮಾಡಿದ್ದು. ಅವರೇ ನೇತೃತ್ವ ವಹಿಸಿದ್ರು ಜಿ.ಟಿ. ದೇವೇಗೌಡರು. ಅವ್ರ ಭಾಷಣ ಒಂಚೂರು ಟೆಲಿಕಾಸ್ಟ್ ಮಾಡಿಸಿ, ಏನು ಮ್ಯಾಜಿಕ್ ನಡೀತು ಈ ಒಂದು ತಿಂಗಳಲ್ಲಿ ಅಂತ ಕೇಳಿ.
ಸಿಎಂ ತಾವು ಮಾಡಿದ ತಪ್ಪನ್ನ ಇಲ್ಲ ಅಂತ ಜೊತೆಯಲ್ಲಿದ್ದವರನ್ನ ಪ್ರೇರೇಪಿಸಿ ಸರ್ಟಿಫಿಕೇಟ್ ಪಡೆಯುವ ಕೆಲಸ ಮಾಡಿದ್ದಾರೆ ಅಂತ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಆರೋಪಿಸಿದ್ದಾರೆ. ಮುಡಾ ಪ್ರಕರಣದಲ್ಲಿ 2 ಕೋರ್ಟ್ನಲ್ಲಿ ತನಿಖೆಗೆ ಸೂಚಿಸಿದೆ. ನೀವು ಸೈಟ್ ವಾಪಸ್ ಕೊಟ್ಟರು ಅಷ್ಟೇ, ಕೊಡದಿದ್ರು ಅಷ್ಟೇನೆ. ಮುಡಾದವರು ಸೈಟ್ ವಾಪಸ್ ಪಡಿಬಾರ್ದಿತ್ತು. ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗಲಿದೆ ಅಂತ ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಕೇವಲ ಮೂಡ ವಿಚಾರದ ಜಪ ಮಾಡ್ತಾ ತಾವು ಮಾಡಿದ ತಪ್ಪುಗಳನ್ನ ಇಲ್ಲ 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 ಅನ್ನೋ ರೀತಿ ಜೊತೆಯಲ್ಲಿರ್ತಕ್ಕಂಥ ಕೆಲವರನ್ನ ಪ್ರೇರೇಪಿಸಿ ಸರ್ಟಿಫಿಕೇಟ್ ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ಮಾಡಿ ಈ ರಾಜ್ಯದ ಜನತೆಗೆ ಅಪಮಾನ ಮಾಡಿದ್ದಾರೆ.
ನಾನು ಸಿಎಂ ಪತ್ನಿ ಸೈಟ್ ವಾಪಸ್ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳಿಲ್ಲ, ಈ ಸೈಟ್ಗಳನ್ನ ಮುಡಾ ಹಿಂಪಡೆದಿದ್ದಕ್ಕೆ ಧನ್ಯವಾದ ಹೇಳಿದ್ದೇನೆ ಅಂತ ಸಾಮಾಜಿಕ ಹೋರಾಟಗಾರ ಟಿಜೆ ಅಬ್ರಹಾಂ ಹೇಳಿದ್ದಾರೆ. ಸೈಟ್ ವಾಪಸ್ ಕೊಟ್ಟ ಮಾತ್ರಕ್ಕೆ ಹೋರಾಟ ನಿಲ್ಲಿಸುವುದಿಲ್ಲ, ದಾಖಲೆ ಇವೆ, ತಲೆ ಕೆಳಗೆ ನಿಂತರೂ ಕೇಸ್ ಬೀಳುವುದಿಲ್ಲ, ದಾಖಲೆಗಳ ಮೇಲೆ ನ್ಯಾಯಾಲಯ ಆದೇಶವನ್ನ ಕೊಟ್ಟಿದೆ ಅಂತ ಅಬ್ರಹಾಂ ಹೇಳಿದ್ದಾರೆ.
ಕೇಸಿಗಂತೂ ಏನು ಎಫೆಕ್ಟ್ ಆಗಲ್ಲ.